ಏನು ಕರ್ನಾಟಕ ರಕ್ಷಣಾ ವೇದಿಕೆ ಮಂಡ್ಯ ಜಿಲ್ಲಾ ಘಟಕ 18 ವರ್ಷ ನಿರಂತರವಾಗಿ ನಮ್ಮ ದೇಶ ಕಾಯುವಂಥ ಸೈನಿಕರಿಗೆ, ನಮ್ಮ ನಾಡಿನ ರೈತರಿಗೆ, ಎಲ್ಲ ಜಿಲ್ಲೆಯ ಜನರಿಗೆ ಒಳ್ಳೇದು ಮಾಡಲಿ ತಾಯಿ ಅಂತೇಳಿ ಮನೆಗೊಬ್ಬರು ಹೋಗಿ ಪೂಜೆ ಮಾಡಬೇಕು ಅಂತೇಳಿ ಹಿಂದೆ ಜಿ ಮಾದೇಗೌಡರು, MS Atmanand ಅವರು, ಸತ್ಯಪ್ಪ ಅವರು ಮಾಡ್ತಾಯಿದ್ರು. ಇಲ್ಲಿಂದ ಹೋಗಿ ಅನುದಾನ ಮಾಡ್ತಾಯಿದ್ರು. ಅವ್ರು ನಿಲ್ಲಿಸಿದಂಥ ಕಾಲದಲ್ಲಿ ಪ್ರಾರಂಭ ನಾವು ಮಾಡ್ದೋ ರಕ್ಷಣಾ ವೇದಿಕೆಯಿಂದ. 18 ವರ್ಷ ನಿರಂತರವಾಗಿ ತಾಯಿ ಸೇವೆ ಮಾಡಲಿಕ್ಕೆ ಹೋಗ್ತಾ ಇದ್ವಿ. ಮುಂದಿನ ವರ್ಷ ನೋಡಿದಂಥ ಎಲ್ಲ ನನ್ನ ಜಿಲ್ಲೆಯ ಜನರು, ರೈತರು ತಾಯಿಗೆ ಹೋಗಿ ಪೂಜೆ ಸಲ್ಲಿಸಬೇಕು, ಆ ತಾಯಿ ಋಣನ ತೀರಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.